ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನಿವತ್ತು ಗಿಣ್ಣದ ಹಾಲು ಇಲ್ಲದೇ ಯಾವ ರೀತಿಯಾಗಿ ಗಿಣ್ಣನ ಮಾಡ್ಕೊಳ್ಬೋದು ಅಂತ ತೋರಿಸ್ತೀನಿ. ತುಂಬ ಸಿಂಪಲ್ಲು, ಬೇಗ ಕೂಡ ಮಾಡ್ಕೊಳ್ಬೋದು, ಹಾಗೆ ಟೇಸ್ಟ್ ಕೂಡ ಗಿಣ್ಣದ ಥರನೇ ಇರುತ್ತೆ. ಯಾವ ರೀತಿಯಾಗಿ ಮಾಡೋದು ಏನು ಅಂತ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಫ್ರೆಂಡ್ಸ್, ಇದು ಗಿಣ್ಣದ ಪುಡಿ ಪ್ಯಾಕೆಟ್ ಸಿಗುತ್ತೆ ಈ ರೀತಿಯಾಗಿ. ಸೇಮ್ ಗಿಣ್ಣ ತಿಂತೀವಲ್ಲ ಅದೇ ರೀತಿಯಾಗಿರುತ್ತೆ. ನಾನು ಇದರಲ್ಲಿ ಆಲ್ರೆಡಿ ಒಂದು ಸಲ ಮಾಡಿದ್ದೀನಿ, ಇನ್ನೂ ಸ್ವಲ್ಪ ಎಷ್ಟಿದೆ ಇವಾಗ ಇದನ್ನು ಹಾಕಿ ಮಾಡ್ತಾಯಿದ್ದೀನಿ. ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನಾನು ಬೆಲ್ಲನ ತೊಗೊಂಡು ಚೆನ್ನಾಗಿ ಪುಡಿ ಮಾಡಿಟ್ಕೊಂಡಿದ್ದೀನಿ. ನೀವು ಬೆಲ್ಲದ ಪುಡಿ ಬರುತ್ತಲ್ಲ ಅದನ್ನು ಬೇಕಾದ್ರೂ ತೊಗೋಬೋದು, ಇಲ್ಲ ಉಂಡೆ ಬೆಲ್ಲ ಇತ್ತು ಅಂದರೆ ಈ ರೀತಿಯಾಗಿ ಪುಡಿನ ಮಾಡ್ಕೊಳ್ಬೋದು. ಹಾಲು ತೊಗೊಂಡಿದ್ದೀನಿ ಅರ್ಧ ಲೀಟ್ರು, ಹಾಗೆ ಒಂದು ಏಲಕ್ಕಿ ತೊಗೊಂಡಿದ್ದೀನಿ. ಇವಾಗ ನಾನು ಒಂದು ಬಾಕ್ಸ್ ತೊಗೊಂಡಿದ್ದೀನಿ, ಅದನ್ನು ಮುಚ್ಚೋದಕ್ಕೆ ಬರಬೇಕು ಆ ರೀತಿಯಾಗಿರೋ ಅಂಥ ಬಾಕ್ಸ್ ತೊಗೊಳ್ಳಿ. ಅದಕ್ಕೆ ಇವಾಗ ಹಾಲು ಹಾಕ್ತಾಯಿದ್ದೀನಿ. ಇವಾಗ ನಾನು ಬೆಲ್ಲದನ್ನ ಅದಕ್ಕೆ ಹಾಕ್ತೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಬೆಲ್ಲ ಕರ್ಗೋವರೆಗೂ ಬಿಡಬೇಕು ನಾವು. ಇವಾಗ ನಾನು ಇದಕ್ಕೆ ಏಲಕ್ಕಿನ ಚೆನ್ನಾಗಿ ಸ್ವಲ್ಪ ಕುಟ್ಬಿಟ್ಟು ಹಾಕ್ಕೊಳ್ತೀನಿ. ಗಿಣ್ಣ ಅಂದರೆ ತುಂಬ ಜನಕ್ಕೆ ಇಷ್ಟ ಆಗುತ್ತೆ. ಗಿಣ್ಣದ ಹಾಲು ಸಿಗೋದೇ ಇಲ್ಲ, ಯಾವಾಗೋ ಒಂದು ಸಲ ಅಪರೂಪಕ್ಕೆ ಸಿಗ್ತಿರುತ್ತೆ. ಅನ್ ಅಂಥ ಟೈಮಲ್ಲಿ ಗಿಣ್ಣ ತಿನ್ನಬೇಕು ಅನ್ನಿಸ್ದಾಗ ಈ ರೀತಿಯಾಗಿ ಪ್ಯಾಕೆಟ್ ಪೌಡ್ರನ್ನು, ಗಿಣ್ಣದ ಪುಡಿ ಪ್ಯಾಕೆಟ್ನ ತಂದುಬಿಟ್ಟು ಮಾಡಿಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಈಗ ಏಲಕ್ಕಿ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಗಿಣ್ಣದ ಪುಡಿ ಇದೆಯಲ್ಲ ಅದನ್ನು ಹಾಕ್ಕೊಳ್ತಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಕೂಡ ಗಂಟಿರಬಾರ್ದು, ಆ ರೀತಿಯಾಗಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಮೊದಲು ತಿನ್ ತಿನ್ನೋಕ್ಕಿಂತ ಮುಂಚೆ ಏ ಇದು ಗಿಣ್ಣದ ಥರ ಏನು ಇರಲ್ ಇರಲ್ಲ ಅಂತ ಅಂದ್ಕೊಂಡಿದ್ದೆ. ನನಗೆ ಮೊದಲು ಅಕ್ಕ ಮಾಡಿಕೊಟ್ಟಿದ್ರು, ಅವರೇ ಕೊಟ್ಟಿದ್ದು ನನಗಿದು ಗಿಣ್ಣದ ಪುಡಿ ಪ್ಯಾಕೆಟ್ನ. ತುಂಬ ಚೆನ್ನಾಗಿತ್ತು. ಹಾಗೆ ನನಗೂ ಕೂಡ ಒಂದು ಕೊಟ್ಟು ಕಳಿಸಿದ್ರು, ನಾನು ಕೂಡ ಮಾಡಿದ್ದೆ. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು ಫ್ರೆಂಡ್ಸ್. ಗಿಣ್ಣ ತಿನ್ನಬೇಕು ಅನ್ನಿಸ್ದಾಗೆಲ್ಲ ಮಾಡಿಕೊಂಡು ತಿನ್ಬೋದು. ನೋಡಿ, ಒಂಚೂರು ಕೂಡ ಗಂಟಿಲ್ಲ, ಆ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ ನಾನು. ಬೆಲ್ಲ ಕೂಡ ಕರ್ಗೋವರೆಗೂ ಬಿಡಬೇಕು ನಾವು. ಹಾಕಿಟ್ಬಿಟ್ರೆ ಬೆಲ್ಲ ಕರಗುತ್ತೆ. ಹಾಗೆ ಬೆಲ್ಲದಲ್ಲಿ ಏನಾದರೂ ಕಸ ಎಲ್ಲ ಏನಾದರೂ ಇತ್ತು ಅಂದರೆ ನೀವು ಹಾಲ್ಗೆ ಹಾಕಿ ಬೆಲ್ಲನ ಕರಗಿಸ್ಕೊಂಡ್ಬಿಟ್ಟು ಸೋಸ್ಕೊಂಡು ಆಮೇಲೆ ಗಿಣ್ಣದ ಪೌಡ್ರನ್ನ ಮಿಕ್ಸ್ ಮಾಡ್ಕೋಬೋದು. ನೋಡಿ, ನೀಟಾಗಿ ಕರಗಿದೆ ಇವಾಗ. ಇವಾಗ ಏನು ಮಾಡಬೇಕು ಅಂತ ತೋರಿಸ್ತೀನಿ. ಇವಾಗ ನಾನು ಒಂದು ಕುಕ್ಕರ್ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ನೀರು ಹಾಕಿದ್ದೀನಿ. ಅದರೊಳಗಡೆ ಇವಾಗ ಒಂದು ಸ್ಟ್ಯಾಂಡನ್ನ ಇಡ್ತೀನಿ.
ನೀರು ಚೆನ್ನಾಗಿ ಕುದಿಬೇಕು. ಆವಾಗ ನಾನು ಈ ಬಾಕ್ಸ್ ಮುಚ್ಚಳನ ಕ್ಲೋಸ್ ಮಾಡಿಬಿಡ್ತೀನಿ. ಮಾಡಿ ಇವಾಗ ನಾನು ಇದನ್ನು ಅದರೊಳಗಡೆ ಇಡ್ತೀನಿ. ಇಟ್ಬಿಟ್ಟು ಕುಕ್ಕರ್ನ ಕ್ಲೋಸ್ ಮಾಡ್ತೀನಿ. ನಾನು ಒಂದು ಐದು ವಿಷಲ್ ಹಾಕ್ಸ್ಕೊಳ್ತೀನಿ ಫ್ರೆಂಡ್ಸ್. ಐದು ವಿಷಲ್ ಬಂದರೆ ಸಾಕಾಗುತ್ತೆ. ಇವಾಗ ಗ್ಯಾಸೆಲ್ಲ ರಿಲೀಸ್ ಆದಮೇಲೆ ಓಪನ್ ಮಾಡ್ತಾಯಿದ್ದೀನಿ. ಇವಾಗ ಇದನ್ನು ಕೆಳಗಡೆ ತೆಗ್ದ್ಬಿಟ್ಟು ಯಾವ ರೀತಿ ಆಗಿದೆ ಅಂತ ತೋರಿಸ್ತೀನಿ. ಆರಬೇಕಿದನ್ನು ಫ್ರಿಜ್ಜಲ್ಲಿಟ್ಟರೆ ಇನ್ನೂ ಚೆನ್ನಾಗಾಗುತ್ತೆ. ಇದು ಬಿಸಿ ಬಿಸಿಯಾಗಿದೆ, ಇವಾಗ ತೆಗ್ದಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಫ್ರೆಂಡ್ಸ್, ಗಿಣ್ಣ ರೆಡಿ ಆಯಿತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Bye friends.